ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಪ್ರದೋಷ ಇದೆ. ಪ್ರದೋಷ ಅಂದರೆ ನಿಮಗೆಲ್ರಿಗೂ ಗೊತ್ತು, ಶಿವನಿಗೆ ಅತಿ ವಿಶೇಷವಾದ ದಿನ. ಇವತ್ತು ಈ ಒಂದು ವಸ್ತುವನ್ನು ಬಾಗಿಲಲ್ಲಿ ಇಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ದೋಷಗಳು, ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು, ಶತ್ರು ಬಾಧೆ, ಕೊಟ್ಟ ಹಣ ಹಿಂದಿರುಗಿ ಬರಲು, ಒಡವೆ ಅಡಮಾನ ಇಟ್ಟಿದ್ರೆ ಅದು ಹಿಂದಿರುಗಿ ಬರಲು ಎಲ್ಲ ರೀತಿಯಾದ ತೊಂದರೆ ನಿವಾರಣೆ ಆಗುತ್ತೆ. ಮತ್ತು ಪೂಜೆ ಮಾಡಬೇಕಾಗಿರೋ ಸಮಯ ಬಂದ್ಬಿಟ್ಟು ಸಂಜೆ 4:30ರಿಂದ 7 ಗಂಟೆ. ದೀಪ ಬಂದು ದೇವರ ಮನೆಯಲ್ಲಿ ಒಂದು ತಟ್ಟೆ ಇಡಿ, ಅದರ ಮೇಲೆ ಗಂಧವನ್ನು ಹರಡಿ ಮಣ್ಣಿನ ದೀಪವನ್ನು ಇಟ್ಟು ತುಪ್ಪ ಹಾಕಿ ದೀಪ ಹಚ್ಚಿ, ಹೂವು ಬಂದ್ಬಿಟ್ಟು ಬಿಲ್ವಪತ್ರೆ ಎಲೆ ಮತ್ತು ವಾಸನೆಯುಕ್ತ ಹೂಗಳನ್ನು ಅರ್ಪಿಸಿ, ಮತ್ತು ಪ್ರಸಾದ ಬಂದ್ಬಿಟ್ಟು ಬೆಲ್ಲದಿಂದ ಮಾಡಿರುವ ಪ್ರಸಾದ ಮತ್ತು ಉದ್ದಿನ ಬೇಳೆಯಿಂದ ಮಾಡಿರುವ ಪ್ರಸಾದವನ್ನು ಅರ್ಪಿಸಿ. ಹೇಳಬೇಕಾಗಿರೋ ಮಂತ್ರ ಬಂದು ಓಂ ಶಿವಾಯೈ ನಮಃ, ಓಂ ಶಿವಾಯೈ ನಮಃ. ಈ ಮಂತ್ರವನ್ನು 101 ಸಾರಿ ನೀವು ಪಠಿಸಬೇಕಾಗುತ್ತೆ. ಮತ್ತು ಬಾಗಿಲಲ್ಲಿ ಯಾವ ವಸ್ತು ಇಡಬೇಕು ಅನ್ನೋದಾದರೆ ತೊಗರಿಬೇಳೆ ಹೊಟ್ಟು ಇರುತ್ತಲ್ಲ, ಆ ಥರ ಹೊಟ್ಟಿರುವ ತೊಗರಿಬೇಳೆ ಸಿಕ್ಕಿದ್ರೆ ನಿಮಗೆ ಅದನ್ನೇ ಇಡಿ. ಅದು ಸಿಕ್ಕಿಲ್ಲ ಅನ್ನೋದಾದರೆ ನಾವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀವೋ ಅದನ್ನೇ ಇಡ್ಬೋದು. ಒಂದು ಮಣ್ಣಿನ ಪಾತ್ರೆ ಅಥವಾ ಗಾಜಿನ ಪಾತ್ರೆಯಲ್ಲಿ ನಿಮ್ಮ ಬಾಗಿಲಲ್ಲಿ ಒಂದು ಹಿಡಿಯನ್ನು ಹಾಕಿ ಇಡಿ. ಇವತ್ತೆಲ್ಲ ಬಿಟ್ಟು ನಾಳೆ ಅದನ್ನು ತಗೊಂಡು ಹೋಗಿ ಗೋವಿಗೆ ಅಥವಾ ಪಕ್ಷಿಗಳಿಗೆ ಹಾಕಿ. ಇದರಿಂದ ನಿಮಗೆ ರಾಹುಕೇತುಗಳ ದೋಷವೂ ಸಹ ಕಡಿಮೆ ಆಗುತ್ತೆ. ಮತ್ತು ನಾನು ಮೊದಲೇ ಹೇಳಿದ ಹಾಗೆ ಎಲ್ಲ ರೀತಿಯ ತೊಂದರೆಗಳು ಸಹ ಪರಿಹಾರ ಆಗ್ತಾ ಹೋಗುತ್ತೆ. ನೀವು ಆ ಪೂಜೆ ಆದಮೇಲೆ ಆ ಗಂಧ ಇಟ್ಟಿರ್ತಾರಲ್ಲ ದೇವ್ರ ಹತ್ರ, ಆ ಗಂಧವನ್ನು ಮತ್ತೆ ನೀವು ನಾಳೆಯಿಂದ ಬಾಗಿಲಿಗೆ ಯೂಸ್ ಮಾಡ್ಕೊಳ್ಬೋದು. ಇವತ್ತು ಈ ರೀತಿಯಾಗಿ ನೀವು ಪೂಜೆ ಮಾಡೋದ್ರಿಂದ, ಈ ರೀತಿ ದೀಪ ಹಚ್ಚಿ, ಈ ರೀತಿ ನೀವು ಆ ಕಾಳನ್ನು ಇಟ್ಟು ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ತೊಂದರೆಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಾತ್ರೇ ನಮಃ. Jai varahi.